ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಹಿರಿಯ ಪತ್ರಕರ್ತರಾದ ಶ್ರೀಮತಿ ಕೆ.ಶಾಂತಕುಮಾರಿಯವರು ಸಮಾಜಕ್ಕಾಗಿ ಹೋರಾಡುತ್ತಿರುವ ಪತ್ರಕರ್ತರ ಬದುಕು ಎಷ್ಟು ಸಂಕಷ್ಟಮಯವಾಗಿದೆ ಎಂದು ತಮ್ಮ ಅನುಭವಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಕೆ.ಶಾಂತಕುಮಾರಿ ಅಂತ, ಪತ್ರಕರ್ತೆ, Indian Federation of Working Journalist, ಅಖಿಲ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಸಂಘಟನೆ ಆಲ್ ಇಂಡಿಯಾ ಉಪಾಧ್ಯಕ್ಷ ಆಗಿದ್ದೀನಿ. ನನಗೆ ಈ ವರ್ಷದ ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಪರವಾಗಿ ಒಬ್ಬ ಮಹಿಳೆಯನ್ನು ಗುರುತಿಸಿ ಆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ಈ ಸುವರ್ಣ ಮಹೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಬಹುಶಃ ಗ್ರಾಮ ಸ್ವರಾಜ್ಯ ಕೆಲವು ವಿಡಿಯೋಗಳನ್ನು ನಾನು ಆಗಾಗ ಪರಿಶೀಲಿಸ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ನಾನು ಹೇಳೋವಂಥದ್ದು ಏನು ಅಂತ ಹೇಳಿದ್ರೆ, ಇವತ್ತು ನನಗೆ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೇನೆ. ಬಹುಶಃ ನನಗೆ ಅನಿಸಿದ್ದೇನು ಅಂತ ಹೇಳಿದ್ರೆ, ನನಗೆ ಸಿಕ್ಕಂಥ ಈ ಒಂದು ಪ್ರಶಸ್ತಿ ನಾನು ಯೋಚನೆ ಮಾಡೋವಂಥದ್ದು ಪತ್ರಕರ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ. ಈಗಾಗಲೇ ಈಗ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಕಳೆದ 20 ವರ್ಷದಿಂದ ಕೆಲಸ ಮಾಡಿ ಅಲ್ಲಿ ಏನೂ ಕೂಡ ಗಂಭೀರವಾಗಿ ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡೋಲ್ಲ ಅನ್ನೋ ಕಾರಣಕ್ಕೆ ಒಂದು 20 ವರ್ಷ ಗುಡ್ಡಕ್ಕಲ್ಲು ಹೊತ್ತ ಹೊತ್ತು ಹೊರಗೆ ಬಂದೆ. ಸೊ ಹಾಗಾಗಿ ಈಗ ಯೋಚನೆ ಮಾಡಿದಾಗ ನಿಜಕ್ಕೂ ಕೂಡ ಈ ದೊಡ್ಡ ದೊಡ್ಡ ಪತ್ರಿಕೆಗಳು ಕೇವಲ 5,000 ರೂಪಾಯಿ ಕೊಟ್ಟು ಸ್ಟ್ರಿಂಜರ್ಸ್ ಅಂತೇಳಿ ಅರೆಕಾಲಿಕ ಪತ್ರಕರ್ತರು ಅಂತೇಳಿ ಅಂತ ದುಡಿಸ್ಕೊಳ್ತಾ ಇದ್ದಾರೆ. ಅವರು ಯಾವುದೇ ರೀತಿಯಾದ ಅವರಿಗೆ ESI ಇಲ್ಲ, PF ಇಲ್ಲ, ಯಾವುದೇ ಸವಲತ್ತುಗಳಿಲ್ಲ. ಬಹುಶಃ ಪತ್ರಿಕಾರಂಗ ನಾಲ್ಕನೇ ಅಂಗ ಅಂತ ಹೇಳ್ತಾರೆ. ಈ ಅಂಗಗಳೇ ಇಲ್ಲದೆ ಇರತಕ್ಕಂಥ ಪತ್ರಕರ್ತ ಇವತ್ತಾಗಿದ್ದಾನೆ. ಬಹುಶಃ ಈ ಜರ್ನಲಿಸಮ್ ಕೋರ್ಸ್ನ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ಭದ್ರತೆ ಇಲ್ಲದೆ ಇರತಕ್ಕಂಥ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಇದು ಪತ್ರಿಕೋದ್ಯಮ. ಬಹುಶಃ ಪತ್ರಿಕೋದ್ಯಮದಲ್ಲಿ ಪತ್ರಿಕೆ ಅಂತ ಹೇಳಿದ್ರೆ ಈ ಸಮಾಜದ ಒಂದು ಕನ್ನಡಿ ಇದ್ದಾಗೆ ಸಮಾಜದಲ್ಲಿ ಏನು ನಡೀತಾ ಇದೆ ಅಂತೇಳಿ ಸರ್ಕಾರಕ್ಕೆ ತಿಳಿಪಡಿಸ್ತಕ್ಕಂಥ ಒಂದು ಪೆನ್ನಿನ ಮೂಲಕ ಒಂದು ಕ್ರಾಂತಿಯನ್ನೇ ಮಾಡ್ತಾನೆ ಒಬ್ಬ ಪತ್ರಕರ್ತ. ಅಂಥ ಪತ್ರಕರ್ತನ ಪರಿಸ್ಥಿತಿಗಳು ದಿನಕ್ಕೂ ದಿನದಿಂದ ದಿನಕ್ಕೆ ಭಾಳ ದೀನ ಪರಿಸ್ಥಿತಿಯನ್ನು ತಲುಪ್ತಾ ಇದೆ. ಮತ್ತು ಅಷ್ಟೇ ಅಲ್ಲ, ಅವನು ಬದುಕೋದು ಕೂಡ ತುಂಬ ಕಷ್ಟ ಆಗ್ತಾಯಿದೆ. ಒಂದು ಭ್ರಷ್ಟಾಚಾರದ ವಿರುದ್ಧ, ಸಮಾಜದ ಅನ್ಯಾಯಗಳ ವಿರುದ್ಧ ಎತ್ತಿ ಹೇಳ್ತಕ್ಕಂಥ ಒಬ್ಬ ಪತ್ರಕರ್ತ ಇವತ್ತು ದಿವಸ ಕೈ ಚಾಚುವಷ್ಟು ಮಟ್ಟಿಗೆ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಮ್ಮ ಹಲವಾರು ಸಂಘ ಸಂಸ್ಥೆಗಳು ಪತ್ರಕರ್ತರ ಹೆಸರನ್ನು ಇಟ್ಕೊಂಡು ಕರ್ನಾಟಕದಲ್ಲಿ ಒಂದು 7-8 ಸಂಘಟನೆಗಳಿದ್ದಾವೆ. ಅವು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಗಂಭೀರವಾದ ಸಮಸ್ಯೆಯನ್ನು ಎತ್ಕೊಂಡು ಹೋರಾಟವನ್ನು ಮಾಡ್ತಾಯಿಲ್ಲ. ಹೋರಾಟ ಅನ್ನೋದು ಪತ್ರಕರ್ತರಲ್ಲಿ ಸತ್ತು ಹೋಗಿದೆ. ಯಾಕೆ ಅಂತೇಳಿದ್ರೆ ಇವತ್ತಿನ ದಿವಸ ಒಬ್ಬ ಪತ್ರಕರ್ತ ಕೈ ಚಾಚದೇ ಇದ್ದರೆ ಅವನ ಜೀವನ ನಡೀದೇ ಇರೋ ಪರಿಸ್ಥಿತಿಗೆ ಬಂದಿದ್ದಾನೆ. ಅವನ ಕವರ್ಗೆ ಯಾಕೆ ಕೈ ಚಾಚ್ತಾನೆ ಅಂತೇಳಿದ್ರೆ ಅವ್ರಿಗೆ ಬರ್ತಕ್ಕಂಥ 5,000 ರೂಪಾಯಲ್ಲಿ ಕೆಲವು ಪತ್ರಿಕೆಗಳಲ್ಲಾದರೆ ಕೇವಲ ತಿಂಗ್ಳಿಗೆ 1,000 ರೂಪಾಯಿ ಕೊಡ್ತಾಯಿದ್ದಾರೆ ಕೆಲವು ಪತ್ರಿಕೆಗಳಲ್ಲಿ. ಅದನ್ನು ತಗೊಂಡು ಅವ್ನು ಬದುಕೋದಾದರೂ ಹೇಗೆ? ಹಾಗಾಗಿ ಅವನೇನು ಮಾಡ್ತಾಯಿದ್ದಾನೆ, ಅರೆಕಾಲಿಕ ಪತ್ರಕರ್ತ ಅಥವಾ ಇನ್ನೂ ಸಣ್ಣ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇವರೆಲ್ಲರೂ ಕೂಡ ಕವರ್ಗಳಿಗೆ ಕೈ ಚಾಚ್ತಾ ಇದ್ದಾರೆ. ಹೀಗಾಗಿ ಭ್ರಷ್ಟಾಚಾರ ಅನ್ನೋದು ಈಗ ನಮ್ಮ ಪತ್ರಕರ್ತರಲ್ಲೇ ಶುರುವಾಗ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಬಹುಶಃ ಈ ಚಾನಲ್ಗಳನ್ನಾಗಲಿ ಅಥವಾ ಈ ಪತ್ರಿಕೆಗಳ ಮಾಲೀಕರಾಗಲಿ ಈ ಬಗ್ಗೆ ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಆಮೇಲೆ ನಮ್ಮಲ್ಲಿ Indian Federation of Working Journalist 1956ರಲ್ಲಿ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಘ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಆಗಿದೆ. ಆದರೆ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಇರ್ತಕ್ಕಂಥ 5.5 ಲಕ್ಷ ಪತ್ರಕರ್ತರ ಸಮಸ್ಯೆಯ ಬಗ್ಗೆ ಇಂಡಿಯನ್ ಫೆಡರೇಷನ್ ಕೂಡ ಗಂಭೀರವಾದ ಪ್ರಯತ್ನವನ್ನು ಮಾಡಿಲ್ಲ. ಮತ್ತು ಕಾರ್ಮಿಕ ಇಲಾಖೆ ಅಡಿಯಲ್ಲಿಂದ ಏನು ಸವಲತ್ತುಗಳು ತಗೋಬೇಕು ಅದನ್ನೇ ಇನ್ನೂ ಕೂಡ ನಾವು ತಗೊಂಡಿಲ್ಲ. ಈಗ ಒಬ್ಬ ಪತ್ರಕರ್ತನಿಗೆ ಕೇವಲ 5,000 ರೂಪಾಯಿ ಬರ್ತಾಯಿದೆ ಅಂತೇಳಿ ಅವನು ಹೇಗೆ ಜೀವನ ಮಾಡಲಿಕ್ಕೆ ಸಾಧ್ಯ? ಬಹುಶಃ ಅವನು ಇಟ್ಟಿರ್ತಕ್ಕಂಥ 2 ಟೂ ವೀಲರಲ್ಲಿ ಪೆಟ್ರೋಲ್ಗೆ ಸಾಕಾಗೋದಿಲ್ಲ ಅವನು 5,000 ರೂಪಾಯಿ ತೊಗೊಳ್ತಕ್ಕಂಥದ್ದು. ಆ ಮನೆ ಪರಿಸ್ಥಿತಿ ಏನು? ಒಬ್ಬ ಪತ್ರಕರ್ತ ಅಂತ ಹೇಳಿದ್ರೆ ಅವನ ಹಿಂದೆ ಅವನ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ ಅನ್ನೋದು ಸಂಘಗಳು ಗುರುತಿಸದೇ ಇರೋದ್ರಿಂದ ಅವ್ರ ಬಗ್ಗೆ ಯಾರೂ ಕೂಡ ಗಂಭೀರವಾಗಿ ಆಲೋಚನೆ ಮಾಡಲ್ಲ. ಯಾಕಂದರೆ ದೊಡ್ಡ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಅಥವಾ ಸಂಘಟನೆಯಲ್ಲಿ ಇರ್ತಕ್ಕಂಥ ಲೀಡರ್ಗಳೆಲ್ಲ ದೊಡ್ಡ ದೊಡ್ಡ ಪತ್ರಿಕೆಯಿಂದ ಬಂದಿರ್ತಾರೆ. ಸೊ ಅವರೇನಾದರೂ ಈ ಸ್ಟ್ರಿಂಜರ್ ಸಮಸ್ಯೆಗಳ ಬಗ್ಗೆ ಅವ್ರ ಬಗ್ಗೆ ಒಂದು ಸಮಾವೇಶ ಮಾಡೋದು, ಅವ್ರ ಬಗ್ಗೆ ಏನಾದರೂ ಮಾತಾಡಿಬಿಟ್ರೆ ಸೊ ಅವ್ರನ್ನ ಕೆಲಸದಿಂದ ತೆಗೆಯುವಂಥ ಅವಕಾಶಗಳಿರೋದ್ರಿಂದ ಅವರು ಕೂಡ ದೊಡ್ಡ ಪತ್ರಿಕೆಯಿಂದ ಬರೋರು ಅಧ್ಯಕ್ಷರಾಗಲಿ ಅಥವಾ ಕಾರ್ಯದರ್ಶಿಗಳಾಗಿ ಈ ಬಗ್ಗೆ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಈಗ 1936ರಲ್ಲಿ ಡಿ.ವಿ. ಗುಂಡಪ್ಪನವರು ಆರಂಭ ಮಾಡಿರ್ತಕ್ಕಂಥ ಸಂಘ ಏನಿದೆ, ಇವತ್ತಿನ ದಿವಸ ಎಷ್ಟು 86 ವರ್ಷವನ್ನು ದಾಟಿ ಬಂದಿರತಕ್ಕಂಥ ಈ ಸಂಘಟನೆಯಲ್ಲಿ ಇವತ್ತಿನ ದಿವಸ ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡ್ತಕ್ಕಂಥವ್ರು ಭಾಳ ಕಡಿಮೆ ಆಗಿದ್ದಾರೆ. ಹಾಗಾಗಿ ಅನೇಕ ಸಂಘಟನೆಗಳು ಸಿಡಿದು ಸಿಡಿದು ಹೋಗ್ತಾ ಇದ್ದಾವೆ. ಎಲೆಕ್ಟ್ರಾನಿಕ್ ಮೀಡಿಯಾ ಬಂದ ಮೇಲಂತೂ ಆ ಭದ್ರತೆ ಅನ್ನೋದು ಭಾಳ ಗಗನಕುಸುಮ ಆಗಿದೆ ಅವರಿಗೆ. ಕೆಲವು ಈಗಾಗಲೇ ದೊಡ್ಡ ಪತ್ರಿಕೆಗಳಲ್ಲಿ ವೇಜ್ ಬೋರ್ಡ್ಗಳನ್ನು ತೆಗೆದು ಹಾಕಿದರು, ಕಾಂಟ್ರಾಕ್ಟ್ ಬೇಸಿಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಅಲ್ಲಿ 30 ವರ್ಷ 40 ವರ್ಷ ಅನುಭವ ಇರ್ತಕ್ಕಂಥ ಪತ್ರಕರ್ತರನ್ನು ಕೂಡ ಕೇವಲ 20,000ಕ್ಕೆ 30,000ಕ್ಕೆ ದುಡಿಯತಕ್ಕಂಥ ಪರಿಸ್ಥಿತಿ ಒದಗಿ ಬರ್ತಾಯಿದೆ. ಸೊ ಈ ಬಗ್ಗೆ ಎಲ್ಲ ಪತ್ರಕರ್ತರಿಗೆ ಗೊತ್ತಿದೆ, ಆದರೆ ಅವರವ್ರ ಲೆವೆಲ್ನಲ್ಲಿ ಅವ್ರು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಕೆಲವು ಅದೇ ಹೇಳ್ದಾಗೆ ಕೆಲವು ರಾಜಕಾರಣಿಗಳ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವ್ರು ಒಳ್ಳೆ ಸ್ಥಿತಿವಂತರಾಗಿದ್ದಾರೆ, ಒಂದು 20% ಜನ. ಆದರೆ 80% ಜನ ಪತ್ರಕರ್ತರು ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಸೊ ಅವರೆಲ್ಲ ಸಂಘ ಸಂಸ್ಥೆಗಳು ಭೇದ ಭಾವವನ್ನು ಮರೆತು ಒಂದು ವೇದಿಕೆ ಅಡಿಯಲ್ಲಿ ಬಂದಾಗ ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಬೋದಾಗಿದೆ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ಜಾಹೀರಾತು ಕೊಡ್ತಕ್ಕಂಥ ವಿಭಾಗದಲ್ಲಿ ಇವರು ಏಜೆನ್ಸಿಗಳಿಗೆ ಜಾಹೀರಾತನ್ನು ಕೊಟ್ಟಿದೆ ವಾರ್ತಾ ಮತ್ತು ಪ್ರಚಾರ ಇಲಾಖೆ. ಯಾಕೆ ಅದನ್ನು ನೇರವಾಗಿ ಯಾಕೆ ಪತ್ರಿಕೆಗಳು, ಸಣ್ಣ ಪತ್ರಿಕೆಗಳು, ದೊಡ್ಡ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಬಾರ್ದು? ಅದನ್ನು ಏಜೆನ್ಸಿ ಮೂಲಕನೇ ಯಾಕೆ ಹೋಗಬೇಕು? ಅವ್ರಿಗೆ ಯಾಕೆ ಕಮಿಷನನ್ನು ಕೊಡಬೇಕು? ಸೊ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ಮತ್ತು ಆ ನಿಟ್ಟಿನಲ್ಲಿ ಈ ಸಂಘ ಸಂಸ್ಥೆಗಳು ಕೂಡ ಒತ್ತಾಯವನ್ನು ಮಾಡಿ ಅಥವಾ ಹೋರಾಟ ಮಾಡ್ತಕ್ಕಂಥ ಮನೋಭಾವವನ್ನೇ ಕಳ್ಕೊಂಡುಬಿಟ್ಟಿದ್ದಾವೆ. ಸೊ ಈಗ ನೋಡಿ, ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಅಂತೇಳಿ ಈಗಾಗಲೇ ಸಿದ್ದರಾಮಯ್ಯ ಕಳೆದ ಸಮ್ಮೇಳನದಲ್ಲಿ ಒಂದು ಘೋಷಣೆ ಮಾಡಿದರು, ಪತ್ರಕರ್ತರ ಸಮ್ಮೇಳನದಲ್ಲಿ. ಯಾವ ಪತ್ರಕರ್ತ ಇವತ್ತು ದಿವಸ ಬಸ್ಸಲ್ಲಿ ಹೋಗಿ ಸುದ್ದಿಗಳನ್ನ ತೊಗೊಂಡು ಬಂದು ಮಾಡ್ತಾ ಇದ್ದಾನೆ? ಎಲ್ಲ ಕಡೆ ಟ್ರಾಫಿಕ್ ಜಾಮ್ಗಳಿದೆ. ಒಬ್ಬ ಸಣ್ಣ ಪತ್ರಕರ್ತ ಕೂಡ ಒಂದು ಯಾವುದೋ ಒಂದು ಸಣ್ಣ ಗಾಡಿಯನ್ನು ಇಟ್ಕೊಂಡಾದರೂ ಇಟ್ಕೊಂಡು ಓಡಾಡ್ತಾ ಇರ್ತಾನೆ. ಅವನಿಗೆ ಆ ಬಸ್ ಪಾಸ್ ಅನ್ನೋದು ಉಪಯೋಗ ಬರೋದೇ ಇಲ್ಲ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ರೈಲ್ವೆ ಪಾಸನ್ನೆಲ್ಲ ಕಿತ್ತಾಕಿದ್ದಾರೆ, ಪತ್ರಕರ್ತರು ಕೊಡ್ತಕ್ಕಂಥದ್ದು ಬಸ್ ಪಾಸ್ ಅಂತ. ಅವನು ಅಂಥವ್ರ ಬಗ್ಗೆ ಗಮನ ಕೊಡಬೇಕು. ಅದು ಆಮೇಲೆ ಟೋಲ್ಗಳ ಬಗ್ಗೆ, ಟೋಲ್ನಲ್ಲೆಲ್ಲ ಪತ್ರಕರ್ತರಿಗೆ ದುಡ್ಡುಗಳು ಕಲೆಕ್ಟ್ ಮಾಡ್ತಾಯಿದ್ದಾರೆ. ಅವ್ರು ತುಂಬ ಕಷ್ಟದ ಪರಿಸ್ಥಿತಿಯಿಂದ ಅವ್ರಿಗೆ ಟೋಲ್ಗಳನ್ನ ತೆಗೀರಿ ಅಂತೇಳಿ ಕೇಂದ್ರ ಸರ್ಕಾರದಿಂದ ಒತ್ತಾಯ ಮಾಡಬೇಕು, ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡಬೇಕು. ಅದು ಕೂಡ ಮಾಡಲ್ಲ. ಆಮೇಲೆ ಫಸ್ಟ್ ಆಫ್ ಆಲ್ ಅವನ ಕುಟುಂಬದ ಯೋಚನೆ ಮಾಡಿದಾಗ ನಿಜಕ್ಕೂ ಹೇಳಿದ್ರೆ 124 MLAಗಳ ಹಿಂದೆ ಏನಿದ್ದಾರೆ ಆ ಎಲ್ಲ ಪತ್ರಕರ್ತರು ಒಂದೊಂದು ತಾಲೂಕಿನಲ್ಲಿ 15ರಿಂದ 20 ಜನ ಇರ್ತಾರೆ. ಆ MLAನ ಆ ಸಂಘಗಳೇನಾದರೂ ಸರಿಯಾದ ರೀತಿಯಲ್ಲಿ ಒತ್ತಾಯ ಮಾಡಿದ್ರೆ ಖಂಡಿತ ಅಲ್ಲೇ 1 ಎಕರೆ 2 ಎಕರೆ ಜಮೀನು ಈಸ್ಕೋಬೋದು ಪತ್ರಕರ್ತರು, ಯಾವುದೊಂದು ಲೋನ್ ಗೀನ್ ಮಾಡಿ ಮನೆಗಳನ್ನು ಕಟ್ಕೋಬೋದು. ಈ ಬಗ್ಗೆ ಯಾವ ಸಂಘಗಳು ಕೂಡ ಸರಿಯಾದ ರೀತಿಯಲ್ಲಿ ಚಿಂತನೆ ಮಾಡಲ್ಲ. ಕೆಲವು ಜಿಲ್ಲೆಗಳಲ್ಲಿ ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ ಒಂದಷ್ಟು ಪತ್ರಕರ್ತರು ಪ್ರಾಮಾಣಿಕ ಕೆಲಸವನ್ನು ಮಾಡಿ ಕೆಲವು ಬೆರಳೆಣಿಸೋಷ್ಟು ಕೆಲ ಜಿಲ್ಲೆಗಳಲ್ಲಿ ಮಾತ್ರ ನಿವೇಶನಗಳು ಸಿಕ್ಕಿದೆ. ಆದರೆ ಇನ್ನೂ ಕೂಡ ಸಾಮೂಹಿಕ ಇದು ಆರೋಗ್ಯ ವಿಮೆ ಸಿಕ್ಕಿಲ್ಲ. ಅದು ಒಂದು 10 ಕೋಟಿ ರೂಪಾಯಿ ತೆಗೆದಿಟ್ಟಿದೆ ಸರ್ಕಾರ ಇವಾಗ. ಆ ಸಾಮೂಹಿಕ ವಿಮೆಗೆ 24 ರೂಲ್ಗಳನ್ನು ಹಾಕಿರ್ತಾರೆ. ಅದು ಯಾರು ಕೂಡ ಯಾವ ಪತ್ರಕರ್ತನೂ ಅದನ್ನು ತುಂಬೋದಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅದು ಯಾರಿಗೂ ಸಿಗದಂಗೆ ಮಾಡೋದು. ಅದು ಉದಾಹರಣೆ ಒಂದು ಹೇಳಬೇಕು ಅಂತ ಹೇಳಿದ್ರೆ ಪತ್ರಕರ್ತರ ಮಾಶಾಸನ. ಆ ಮಾಶಾಸನ ಸಮಿತಿಲಿ ನಾನು 2018ರಿಂದ 2022ರವರೆಗೂ ಇದ್ದೆ. ಬಹುಶಃ ಅದರಲ್ಲಿ ಎಂಥ ರೂಲ್ಗಳನ್ನು ಮಾಡಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಆ ಪತ್ರಕರ್ತ 25 ವರ್ಷ ಸರ್ವೀಸ್ ಮಾಡಿರಬೇಕು, ಸರ್ವೀಸ್ ಸರ್ಟಿಫಿಕೇಟ್ ಇಟ್ಕೊಂಡಿರ್ಬೇಕು, ಅವನಿಗೆ 60 ವರ್ಷ ಕಂಪ್ಲೀಟ್ ಆಗಿರಬೇಕು, ಅವನು ಬಾಡಿಗೆ ಮನೇಲಿ ಇರಬೇಕು, ಬಾಡಿಗೆ ಮನೆದು ಅಫಿಡೇವಿಟ್ ತಂದು ಕೊಡಬೇಕು, ಸೊ ಅವನ ಮಕ್ಕಳು ಒಳ್ಳೆ ಕೆಲಸದಲ್ಲಿ ಇರಬಾರ್ದು, ಆಮೇಲೆ ಅವ್ನ ಕಾಯಿಲೆ ಬಂದಿರಬೇಕು, ಏನು heart patient, kidney patient, cancer patient ಆಗಿರಬೇಕಂತೆ. ಹೀಗಿದ್ದರೆ ಮಾತ್ರ ಅವನಿಗೆ ಪೆನ್ಷನ್ ಸಿಗುತ್ತೆ. ಎಂಥ ಒಂದು ಅಮಾನವೀಯ ರೀತಿಯಲ್ಲಿ ರೂಲ್ಗಳನ್ನ ಮಾಡಿದರು ಅಂತೇಳಿದ್ರೆ, ನಾವಂತೂ ಕಮಿಟಿಗೆ ಹೋದಂಥ 5 ಜನ ಭಾಳ ಅದ್ರ ವಿರುದ್ಧ ಹೋರಾಟವನ್ನು ಮಾಡಿದ್ವಿ. ಮತ್ತು ನಮ್ಮ ನಾವು ಇದ್ದಂಥ ಸಂದರ್ಭದಲ್ಲಿ ಅನೇಕ ಪತ್ರಕರ್ತರನ್ನ ಗುರುತಿಸಿ, ಅಂದರೆ 80 ವರ್ಷ ಮೇಲ್ಪಟ್ಟವ್ರನ್ನ, 70 ವರ್ಷ ಮೇಲ್ಪಟ್ಟವ್ರನ್ನ ಗುರುತಿಸಿ ಒಂದಷ್ಟು ಪೆನ್ಷನ್ ಬರೋ ಹಾಗೆ ಮಾಡಿದ್ವಿ. ಈಗ 12,000 ಅವ್ರಿಗೆ ಪೆನ್ಷನ್ ಸಿಗ್ತಾಯಿದೆ. ಈಗ ಗುಜರಾತ್ನಲ್ಲಿ 20,000 ಮಾಡಿದ್ದಾರೆ. ಮತ್ತು ಅಲ್ಲೊಂದು ಹೌಸಿಂಗ್ ಬೋರ್ಡಿಂದ ಒಂದು ಮನೆ ಕೊಡ್ತಾಯಿದ್ದಾರೆ. ಏನು ಒಂದು ವರ್ಷಕ್ಕೆ ಒಂದು 3ರಿಂದ 4 ಜನ ಪತ್ರಕರ್ತರು ರಿಟೈರ್ಡ್ ಆಗ್ಬೋದು. ಅವರಿಗೆ ಸರ್ಕಾರದಿಂದ ಒಂದು ಮನೆ ಕೊಡಲಿಕ್ಕಾಗಲ್ಲ ಅಂದರೆ ಅದು ಯಾವ ಸರ್ಕಾರಗಳು? ಆಮೇಲೆ ನಮ್ಮಲ್ಲಿ ಕರ್ನಾಟಕದಲ್ಲಿ 12ರಿಂದ ಒಂದು 16,000 ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಸೇರಿದರೆ ಒಂದು 16,000 ಪತ್ರಕರ್ತರಿದ್ದಾರೆ. ಅಷ್ಟು ಪತ್ರಕರ್ತರಿಗೆ ಸಹಾಯ ಮಾಡಲ್ಲ ಅಂದರೆ ಅದು ಯಾವ ಸರ್ಕಾರಗಳು? ಸರ್ಕಾರಗಳು ಪ್ರತಿ ವರ್ಷ ಬಜೆಟ್ನಲ್ಲಿ ಒಂದು 10 ಕೋಟಿನೋ 20 ಕೋಟಿನೋ ಪತ್ರಕರ್ತ ತೆಗೆದಿಡಬೇಕು. ಯಾವುದ್ಯಾವುದೋ ಮಠಮಾನ್ಯಗಳಿಗೆಲ್ಲ ಬೇಕಾದಷ್ಟು ದುಡ್ಡುಗಳನ್ನು ಬಿಡುಗಡೆ ಮಾಡ್ತಾರೆ ಪ್ರತಿ ವರ್ಷ. ಆದರೆ ಪತ್ರಕರ್ತರಿಗಂತ ಪ್ರತ್ಯೇಕವಾಗಿ ತೆಗೆದಿಡಬೇಕಾಗುತ್ತೆ ಪ್ರತಿ ಬಜೆಟ್ನಲ್ಲೂ ಕೂಡ. ಅದ್ರ ಬಗ್ಗೆ ಒತ್ತಾಯ ಮಾಡೋಕ್ಕೆ ಯಾವ ಸಂಘ ಸಂಸ್ಥೆಗಳು ರೆಡಿ ಇಲ್ಲ. ಯಾಕಂದರೆ ಡಿಸೆಂಬರ್ ತಿಂಗಳಲ್ಲಿ ನಾವೊಂದು ಪ್ರಸ್ತಾವನೆಯನ್ನು ಕೊಟ್ಟರೆ ಅದು ಬಜೆಟ್ನಲ್ಲಿ ಇನ್ಕ್ಲೂಡ್ ಆಗಿತ್ತೆ, ಅದು ಆಗಿ ಬರ್ಬೋದು. ಅದು ಆ ನಿಟ್ಟಿನಲ್ಲಿ ಚಿಂತನೆ ಮಾಡೋವಂಥ ಪತ್ರಕರ್ತ ಸಂಘಗಳು ಯಾವ ಯೋಚನೆಯೇ ಮಾಡಲ್ಲ. ಸೊ ಈ ರೀತಿಯಾಗಿ ಅನೇಕ ಸವಾಲುಗಳ ಮಧ್ಯೆ ನಾಲ್ಕನೇ ಅಂಗ ಅಂತ ಹೇಳ್ತಕ್ಕಂಥ ಪತ್ರಿಕಾ ರಂಗ ಇವತ್ತು ದಿವಸ ಅವರ ಬದುಕುಗಳು ನಿಲ್ಲಕ್ಕೆ ಅಂಗಗಳೇ ಇಲ್ಲದಂಥ ಪರಿಸ್ಥಿತಿಗಳು ಬಂದಿದೆ. ಹಾಗಾಗಿ ಸರ್ಕಾರ ಕೂಡ ಇದ್ರ ಬಗ್ಗೆ ತೀವ್ರವಾದ ಗಮನವನ್ನು ತಗೋಬೇಕು. ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಒಂದು ವೇದಿಕೆ ಅಡಿಯಲ್ಲಿ ಬಂದು ಮತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರ ಒಂದು ಸಮೀಕ್ಷೆಯನ್ನು ನಡೆಸಬೇಕು. ಆ ನಿಟ್ಟಿನಲ್ಲಿ ಮಾಧ್ಯಮ ಅಕಾಡೆಮಿ ಈಗ ಆಯಿಷಾ ಖಾನ್ ಬಂದಿದ್ದಾರೆ ಒಬ್ಬ ಮಹಿಳೆಯಾಗಿ, ಅವರು ಕೂಡ ಹೆಚ್ಚು ಗಮನವನ್ನು ತಗೊಂಡ್ರೆ ಖಂಡಿತ ಇಡೀ ಕರ್ನಾಟಕ ಬೀದರಿಂದ ಹಿಡಿದು ಮಂಗಳೂರುವರೆಗೂ ಯಾವ್ಯಾವ ಪತ್ರಿಕೆಗಳು ಕೆಲಸ ಮಾಡ್ತಾ ಇದ್ದಾವೆ. ಆಮೇಲೆ ವಾರ್ತಾ ಇಲಾಖೆದು ಒಂದೇ ಅವ್ರು ತೊಗೋಬಾರ್ದು, ಒಂದು ಕಡೆ ಸರ್ಕಾರದ್ದು ತೊಗೊಳ್ಳಿ, ಮತ್ತು ಇನ್ನೊಂದು ಕಡೆ ಪೂರ್ತಿಯಾಗಿ ಸರ್ವೆ ಮಾಡಬೇಕು. ಬೀದರಿಂದ ಹಿಡಿದು ಮಂಗಳೂರುವರೆಗೂ ಯಾವ್ಯಾವ ಪತ್ರಿಕೆಗಳು ಕೆಲಸ ಮಾಡ್ತಾ ಇದ್ದಾವೆ, ಅದರಲ್ಲಿ ನಾವು ನಿಜಕ್ಕೂ ಒಳ್ಳೆ ರೀತಿಯಾದ ಪತ್ರಿಕೆಗಳನ್ನು ನಾವು ಗುರುತಿಸ್ತಾ ಹೋದರೆ ಅದರಲ್ಲೂ ಕೂಡ ಈ ಪೀತ ಪತ್ರಿಕೆಗಳು ಅಥವಾ ಎಲ್ಲೋ ಜರ್ನಲಿಸಮ್ ಅಂತ ಹೇಳ್ತಾರೆ, ಆ ಪತ್ರಿಕೆಗಳು ಹೋಗ್ಬಿಡ್ತವೆ. ಬಟ್ ನಾವು ಸರಿಯಾದ ರೀತಿಯಲ್ಲಿ ನಿಂತ್ಕೊಂಡು ಅವ್ರ ಕಷ್ಟಗಳನ್ನು ನಾವು ಬಗೆಹರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಕೂಡ, ಅದೇ ರೀತಿಯಲ್ಲಿ ಸಂಘ ಸಂಸ್ಥೆಗಳ ಜವಾಬ್ದಾರಿ ಕೂಡ. ಸೊ ಈಗ ನನಗೆ ಅಧಿಕಾರ ಸಿಕ್ಕಿಲ್ಲ ಅನ್ನೋದು ಇನ್ನೊಂದು ಭಾಗ ಮಾಡೋದು. ಹೀಗಾಗಿ Indian Federation of Working Journalist ಏನು ಆಗಿದೆ ಅದನ್ನು ಎರಡು ಭಾಗ ಮಾಡಿದರು ಕರ್ನಾಟಕದ ಪುಣ್ಯಾತ್ಮ ಒಬ್ಬ. ಅದನ್ನ ಬಗ್ಗೆ ನಿಜಕ್ಕೂ ಕೂಡ ಇನ್ನು ಮುಂದೆ ಕಾನೂನು ಕ್ರಮ ತೊಗೊಳ್ತೀವಿ ಅದನ್ನ ಬಗ್ಗೆ. ಸೊ 4 ಸೈಟ್ಗಳನ್ನು ಮಾಡಿಕೊಂಡ. ಅದು ಗೊತ್ತಾಗಿ ಒಬ್ಬ ಮಹಿಳಾ ಪತ್ರಕರ್ತೆ ಸರ್ಕಾರಕ್ಕೆ ಸರೆಂಡ್ರ್ ಮಾಡಿಸಿದ್ಲು. ಆಮೇಲೆ ನಾನೇ IFWJ ಅಂತೇಳಿ 10 ಲಕ್ಷ ರೂಪಾಯಿ ವಾರ್ತಾ ಇಲಾಖೆಯಿಂದ ಕದ್ದು ತಿಂದ. ಆಮೇಲೆ ನಾನೇ IFWJ ಅಂತ ಹೇಳ್ಕೊಂಡು ಕೆಲಸ ಮಾಡ್ತಾಯಿದ್ದ. ಕೋರ್ಟ್ ಡಿಸೈಡ್ ಆಗಿದೆ, ಪಟಿಯಾಲ ಹೈಕೋರ್ಟ್ ಡೆಲ್ಲಿ ಒಳಗೆ, ಇದು ಹಳಬ್ರು ಏನು ಮಾಡಿದರು ಅದೇ ಸಂಘ ಅಂತೇಳಿ ನಿನಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದರೂ ಕೂಡ ಇಂಥ ಪಟಿಂಗರು ಕೂಡ ನಮ್ಮಲ್ಲಿ ಮೋಸ ಮಾಡ್ತಕ್ಕಂಥ ಪತ್ರಕರ್ತರು ನಾಯಕರು ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ. ಅವ್ರ ಬಗ್ಗೆ ಕೂಡ ಪತ್ರಕರ್ತರು ಹೆಚ್ಚಿನ ಗಮನ ಹರಿಸ್ಬೇಕು. ಏನೇ ಇಲ್ಲ, ಇವತ್ತಿನ ದಿವಸ ನಾವು ಒಗ್ಗಟ್ಟಿಂದ ಹೋರಾಟ ಮಾಡಿದರೆ ಕಾರ್ಮಿಕ ಇಲಾಖೆಯಿಂದ ನಾವು ಎಲ್ಲ ಸವಲತ್ತುಗಳನ್ನ ಪಡೀಬೋದಾಗಿದೆ. ಈ ಕಾರ್ಮಿಕ ಇಲಾಖೆಗೆ ಪ್ರತಿ ವರ್ಷ 3,500 ಕೋಟಿ ರೂಪಾಯಿ ದುಡ್ಡು ಬರ್ತಾಯಿದೆ.
ಸೊ ಅದ್ರಾಗೆ ನಮ್ಮ ಪಾಲದು, ನಮ್ಮ ಹಣ ಅದು, ನಮ್ಮ ಟ್ಯಾಕ್ಸ್ ಹಣ ಅದು. ಹಾಗಾಗಿ ನಾವು ಕೂಡ ಕಾರ್ಮಿಕ ಇಲಾಖೆಯಲ್ಲಿ ಸೇರ್ಪಡೆ ಆಗಬೇಕು. ಸೇರ್ಪಡೆ ಆದರೆ ಎಲ್ಲ ಅನುಕೂಲಗಳು ನಮಗೂ ಸಿಗುತ್ತೆ. ಅದರಲ್ಲೂ ಕೂಡ ನಾವು ವಿಶೇಷವಾಗಿ ಪತ್ರಕರ್ತರು ಇಂಥದ್ದು ಕೊಡಿ ಅಂತ ಹೋರಾಟವನ್ನು ಮಾಡಬೇಕಾಗಿದೆ. ಆ ಹೋರಾಟಕ್ಕೋಸ್ಕರ ಎಲ್ಲ ಪತ್ರಕರ್ತರು ಹೇಳಿದ್ರೆ ಮಾತ್ರ ಸಾಧ್ಯ. ಯಾವುದೋ ಒಂದು ಸಂಘ ಸಂಸ್ಥೆಯಿಂದ ನಾವು ಮನವಿ ಕೊಟ್ಟರೆ ಒಂದೆರಡು ಪಾಯಿಂಟನ್ನು ಅಥವಾ ಒಂದೆರಡು ಬೇಡಿಕೆಯನ್ನು ಈಡೇರಿಸ್ತದೆ ಸರ್ಕಾರ. ಆದರೆ ನಮ್ಮ ಎಲ್ಲ ಬದುಕಿನ ಬಗ್ಗೆ, ನಮ್ಮ ಬದುಕು ಹಸನಾಗಬೇಕು ಅಂತೇಳಿದ್ರೆ ಖಂಡಿತ ನಾವು ಒಂದು ವೇದಿಕೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗುತ್ತೆ. ಖಂಡಿತ ಇದು ಪತ್ರಕರ್ತರಿಗೆ ಆಗುತ್ತೆ, ಆದರೆ ಒಂದಾಗಿ ಸೇರದೇ ಇರುತ್ತೆ ಒಂದು ದೊಡ್ಡ ದುರಂತ. ಇದು ಆಗಬೇಕು ಅಂತೇಳಿಂದ ನಾನೆಲ್ಲ ಪತ್ರಕರ್ತ ಸಂಘಟನೆ ನಾಯಕರುಗಳಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.